ರಮ್ಯ ಅವರೇ, ರಮ್ಯ ಅವರು ಎಡಿಟ್ರು ಗೋವಿಂದರಾಜ್ ಅವರೇ, ದಯವಿಟ್ಟು ಎಡಿಟ್ ಮಾಡಿಬಿಡಿ. ಬನ್ನಿ ಮಾಸ್ ಈ ಕಡೆ. ನೀವು ಹೋಗಿ ಬಾಸ್ ಆ ಕಡೆಗೆ.
ನಿನ್ನಿಂದ ಸ್ವಲ್ಪ ಉಳಿದಿದೆ.
ಅವಳೇ ಇದೆಲ್ಲ ಕಷ್ಟ ಆಗುತ್ತೆ, ತಿರುಮಲ ಕೈ ಸುಡುತ್ತೆ. ಇವೆಲ್ಲ ಹಚ್ಚಿ ಅವಳು ಸ್ಪಾರ್ಕಲ್ ಚಿಕ್ಕ ಹಚ್ಕೊಡ್ತೀನಿ.
ಏನಾಗುತ್ತೆ? ಏನಾಗುತ್ತೆ?
ನಿನ್ನ ನೀವೆಲ್ಲ ತುಂಬಾ ಕಮೆಂಟ್ ಹಾಕಿದ್ದೀರಾ. ಇವಳು ಮನೇಲಿ 3 ಬೀರು ಬಟ್ಟೆ ಇದೆ, ಬಟ್ ಹಾಕಲ್ಲ ನಮ್ಗೆ ಅವಮಾನ ಮಾಡಕ್ಕೆ. ಇನ್ ಮುಂದೆ ಈ ಥರ ಕಲರ್ಫುಲ್ ಆಗಿರ್ತಾರೆ.
ಬಾಣದಾರಿಯಲ್ಲಿ ಸೂರಜಾರಿ ಹೋದ, ಚಂದ ಮೇಲೆ ಬಂದ.
ನಮ್ಮ ರಮ್ಯಾ ಅವ್ರಿಗೆ ಅಷ್ಟು, ನಮ್ಮ ರಮ್ಯಾ ಅವ್ರು ಯಾರು ನಂಬಲ್ಲ, ಬಟ್ ಈ ಹುಡುಗನ ತುಂಬ ಚೆನ್ನಾಗಿ ನಂಬಿದ್ದಾರೆ.
ಆಲ್ಮೋಸ್ಟ್ 8ರಿಂದ 9 ವರ್ಷಗಳ ನಂತರ Birthday celebration ನಡೀತಾ ಇದೆ. ಚಿಕ್ಕ ವಯಸ್ಸಲ್ಲಿ ಬಹಳ ಗ್ರ್ಯಾಂಡಾಗಿ ನಮ್ಮ ಮನೇಲಿ ನನ್ನ ಒಂದು ಬರ್ತಡೇ ನಡೀತಾ ಇತ್ತು. ಆದರೆ ಕಾರಣಾಂತರಗಳಿಂದ, ಜೀವನದಲ್ಲಿ ನಡೆದಂಥ ಕೆಲವೊಂದು ಘಟನೆಗಳಿಂದ ಎಲ್ಲ ಸೆಲೆಬ್ರೇಷನ್ ಮೇಲೂ ಕೂಡ ಆಸಕ್ತಿ ಹೊರಟೋಗಿತ್ತು. ಆದರೆ ಇವಾಗ ಮಗನಿಗೋಸ್ಕರ ಮತ್ತೆ ಎಲ್ಲವೂ ಕೂಡ ಮರಳಿ ಟ್ರ್ಯಾಕಿಗೆ ಬಂದಿದೆ. ಎರಡೆರಡು ಕಡೆ ಕೂಡ ಸೆಲೆಬ್ರೇಷನ್ ನಡೆದಿದೆ. ಒಂದು ಬಂದು ಮನೆಯವರು ಆಫೀಸ್ ಡ್ಯೂಟಿ ಮುಗಿಸ್ಕೊಂಡು ಬಂದ ತಕ್ಷಣ ಸೆಲೆಬ್ರೇಟ್ ಮಾಡಿದ್ರು. ನಂತರ ಮಗ ಕೂಡ ಏನೋ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದಾನೆ.
ನಾನು ಫಸ್ಟ್ ಮಮ್ಮಿ, ನೀನು ಫಸ್ಟ್ ಸ್ವೀಟ್ ಆಯಿತು. ಆಯ್ತು, ನಾನು ಬಟನ್ ಹಾಕ್ಬಿಡ ಪ್ಲೀಸ್.
ಇನ್ನು ನನ್ನ ಮಗ ಕೂಡ ಅವ್ರ ಮಾವನ ಜೊತೆ ಸೇರಿಕೊಂಡು ಏನೋ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದ. ಆ್ಯಕ್ಚುಲಿ ನನಗೆಲ್ಲ ಮುಂಚೆನೇ ಗೊತ್ತಿತ್ತು, ಬಟ್ ಆದರೆ ಅವ್ನಿಗೆ ಖುಷಿಯಾಗಲಿ ಅಂತ ಅಂದ್ಬಿಟ್ಟು ನನಗೇನು ಗೊತ್ತಿಲ್ಲದೆ ಇರೋರ ಥರನೇ ಫುಲ್ ಸರ್ಪ್ರೈಸ್ ಆಗಿದ್ದೀನಿ. ನೋಡೋಣ. ಸೋಮವಾರ ಆಗಿದ್ದರಿಂದ ನಮ್ಮಮ್ಮ ಕೂಡ ಸಂಜೆ ಪೂಜೆ ಮಾಡಿರಲಿಲ್ಲ. ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಈಗ ನೀವೇನು ನೋಡ್ತಾ ಇದ್ದೀರೋ ಇದು ಬಂದು ನಮ್ಮ ಒಂದು ಫ್ಯಾಮಿಲಿ ಫೋಟೋ. ಇದು 2015ರಲ್ಲಿ ತೆಗೆದಂಥದ್ದು. ಇದು 2016ರಲ್ಲಿ ನನ್ನ ಮದುವೆ ಸಮಯದಲ್ಲಿ ತೆಗೆದಂಥ ಫೋಟೋ ಇದು. ಇನ್ನು ನನ್ನ ಮಗನ ಪ್ಲ್ಯಾನು ಎಕ್ಸಿಕ್ಯೂಟ್ ಆಗುವಂತಹ ಸಮಯ ಈಗ.
ಇನ್ನೊಂದು ಸ್ಟೆಪ್, ಇನ್ನೊಂದು ಸ್ಟೆಪ್, ಇನ್ನೊಂದು ಸ್ಟೆಪ್, ನೆಕ್ಸ್ಟ್ ಥರ್ಡ್ ಸ್ಟೆಪ್. ಹಾಂ ಹೌದು.
ಫ್ಲಾಟ್ ಆಯಿತು.
ಹಾಂ, ಫ್ಲಾಟ್ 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 ಆಯಿತು. Step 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 flat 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 flat. Step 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 finish.
ಬಿಡು.
ಜಗತ್ರಾಮ್ ಫುಲ್ ಸರ್ಪ್ರೈಸ್ ರಮ್ಮಿಗೆ.
ಸರ್ಪ್ರೈಸ್. ಇದೆಲ್ಲ ಇಟ್ಟಿದ್ಯಾ?
ಈ ಕಡೆ ಮಾಡೋದಾದ್ರೆ ಕೆಳಗೆ ಹಿಂಗೆ ತಿರ್ಸು.
ಕ್ಯಾಂಡಲಲ್ಲಿ ಕ್ಯಾಂಡಲಲ್ಲಿ
ಈ ಕಡೆಯಿಂದ ಮಾಡು.
ಇರಪ್ಪ ಒಂದು ನಿಮಿಷ,
ಕೊಡುತ್ತೆ ಕೊಡುತ್ತೆ, ಒಂದು ನಿಮಿಷ ಇರು.
ಸರಿ, ಊಟ ಮಾಡ್ತೇನೆ.
ಎಲ್ಲರೂ ಬನ್ನಿ. ಕೊಡಲ್ಲ, ಏನಂದ್ರೆ ಈಗಲೇ ಕೊಟ್ಬಿಡದ.
ಇರಪ್ಪ,
ಈಗ ಒಂದು ಬೇಡ ಬಸ್, ನೀನೇ ಕಳ್ಸಿದ್ಯಾ?
ಸರಿ ಸರಿ ಸರಿ.
ಈಗ ಒಂದು ಅವನೇ ಕಳ್ಸಿದ.
ಯೂಸ್ ಮಾಡ್ಬಿಡಕ್ಕಂದ.
ಅವ್ನು ಹೇಳಿ ಬಿಡು, ನೀನು ಹೇಳ್ಬೇಡ.
ಏ, ತೆಗಿಬೇಡ, ಒಂದೊಂದು ಒಂಥರ.
ಹಾಂ,
ಪ್ಲೀಸ್ ಅಮ್ಮ,
ಈಗ ಬಾ ಮಗನ.
welcome.
Please.
ಆಯಿತು, ಕೈಯನ್ನು ಇಬ್ರು ಆಯಿತು, ಯಾಕೆ ಮಾಡ್ತೀಯಾ?
ಒಬ್ಳೆ ತೆಗಿಬಾರ್ದು.
ಚೆನ್ನಾಗಿ ಕಾಣಿಸುತ್ತಮ್ಮ, ನಿಂಗೇನ್ ಗೊತ್ತು?
ಓಕೆ. ಹ್ಞೂ
ಫೇವರೆಟ್ ಮ್ಯಾಚ್ ಹರಿಯಾಣ ಸ್ಟೀಲರ್ಸ್ ಜೊತೆಗೆ
ಕಾಣ್ತಿದ್ಯಾ?
ಹಾಂ.
ಬೆಂಗಳೂರು ಬುಲ್ಸ್.
ಕೊಟ್ರೆ
ಅಮ್ಮ, ಲಕ್ಕಿ ಬರ್ತಾರೆ ನಿಂಗೆ, ಲಕ್ಕಿ ಬರ್ತಾರೆ
ಸ್ವಲ್ಪ
ನಿಂಗೆ, ಲಕ್ಕಿ ಬರ್ತಾರೆ ಅಮ್ಮ ನಿಂಗೆ, ನಿಂಗೆ ಲಕ್ಕಿ ಬರ್ತಾರೆ.
ಅಪ್ಪ ತಂದೆ, ನೀವು ಸ್ವಲ್ಪ ಸೈಡ್ ಕೊಡಿಯಪ್ಪ ಅವ್ರಿಗೆ.
ಯಾಕಮ್ಮ?
ನಿಮ್ಮಮ್ಮ ಬರಲಿ.
ಬಿಡು, ಏನೋ ಹೇಳ್ತಾನೆ.
ಬೆಂಗಳೂರು ಬುಲ್ಸ್ ವರ್ಸಸ್ ಹರಿಯಾಣ ಸ್ಟೀಲರ್ಸ್ ಮತ್ತು ಹರಿಯಾಣ ಬೆಂಗಳೂರು ಬುಲ್ಸ್ ಗೆಲ್ಬೇಕು ಇವತ್ತು.
ಹ್ಞೂ, ತಗೊಂಡು ಕೊಡು.
ಬಾ ನಿಂಗೆ.
ಹ್ಞೂ, ಹೋಗಿ ಸೆಂಟ್ರಿಗೆ ಹೋಗು, ಸೆಂಟ್ರಿಗೆ ಹೋಗಿ ಮಾಡಿ.
ಬಾ ಮಗನೇ.
ಗರ್ಲ್ಸ್ ಗರ್ಲ್ಸ್ ಫೋಟೋ ಗರ್ಲ್ಸಲ್ಲಿ
ಹಿಂಗೆ. ಓ ಹೌದಾ?
ಬಾಯ್ಸ್ ಮಾಸ್ಟರ್ ಬಾಯ್ಸ್.
ನೀನು ಹೋಗೀಗ.
ಅಯ್ಯಪ್ಪ, ಆದ್ರೆ ನನ್ನ ಮಗ ಭಾರಿ.
ಬೇರೆ ಟೈಮಲ್ಲೆಲ್ಲ ಗರ್ಲ್ಸ್ ಬಾಯ್ಸ್ ನೋಡಲ್ಲ. ಹಾ,
ಈಗ ನೀನಕ್ಕೆ ಹೋದೆ ಬಾಯಿ? ಹಾಂ ಹಾಂ, ಒಳ್ಳೇದು. ಯಾರು ಬರೋದು ಇದು ಬರುತ್ತೆ.
ಕಿಸ್ ಮಾಡು.
ಇರಪ್ಪ, ನೀ ಕಾರ್ ತೆಗಿಬೇಕು, ನೀ ಕಾರ್ ತಗೊಂತಿಲ್ಲಪ್ಪ.
ನಮ್ಮಮ್ಮ ಚೆನ್ನಾಗಿ ಕಾಣ್ತಾ ಇದ್ದಾರಾ? ನಮ್ಮಮ್ಮ ಯಾವಾಗ ಚೆನ್ನಾಗಿ ಕಾಣ್ತಾರೆ.
ತಂಗಿಗೇನೋ ಡಬಲ್ ಎತ್ಕೊಂಡ್ಬಂದಿದ್ಯಾ?
ನಿಮ್ಮ ಅಮ್ಮಂಗೆ, ನಿಮ್ಮ ಅಮ್ಮಂಗೆ ಎತ್ಕೊಂಡ್ಬಂದಿರೋದು.
ಮನೆಗೆ ನಾವೆಲ್ಲ ಹೊಸ ಬಟ್ಟೆ ಹಾಕೊಂಡು.
ಹ್ಞೂ, ಎಲ್ಲ ಎಲ್ಲ ಹೊಸ.
ನಮ್ಮಮ್ಮನೇ ಹೊಸದು ಹಾಕೊಳ್ಳಿಲ್ಲ.
ಹ್ಞೂ, ನೀವೇ ಕಣಮ್ಮ, ಎಲ್ಲ ಹೊಸ ಮಿಂಚಿಂಗು.
ಅಮ್ಮ, ಇಲ್ಲಿ ಶಾರ್ಟ್ ಕಟ್ ಇದೆ, ಮರ್ತೋಗಿದ್ಯಾ?
ಆ ರೆಡ್ ಕಲರ್ ಇರೋದು ಕೆಳಗಡೆ ಹಾಕೋದು
ಕೊಡಪ್ಪ.
ನೀವೇ ಹೊಸ ಬಟ್ಟೆ ಹಾಕೊಳ್ಳಿಲ್ಲ.
ಕೇಳ್ಕೊಳಗೆ.
ಇದು ಇದಕ್ಕೆ ಹಚ್ಚೋದು ಚಿಕ್ಕ ಚಿಕ್ಕದಾಗಿ ತಗೊಂಬರುತ್ತೆ.
ಇರು.
ನೈಸ್, ಬಿ ಕೇರ್ಫುಲ್. ಇರೋ, ಅವ್ನ ಕೈಲಿ ಕೊಡೋಣ.
ಇಲ್ಲಿಗೆ ಹಚ್ಚು, ಇಲ್ಲಿಗೆ.
ಆಯ್ತು, ಇರು ನಿಮಿಷ ಇರು, ಅವಳು ಹಚ್ತಾಳೆ.
ಆರಾಮಾಗಿ ಕೂರು ಈಗ ನೀನು.
ಆಯ್ತಾ?
ಅಮ್ಮನೇ, ಏ ನೀನು
ನೀವು ರೋಹಿಣಿ ಕುತ್ಕೊಂಬಿಡಿ ಇಲ್ಲೇ.
ಏ ಇರೋ ಒಂದು ನಿಮಿಷ ಇರಪ್ಪ, ಅವ್ಳಿಗೆ ಹಿಂಸೆ ಆಗತ್ತೆ.
ನೀನು ಹಚ್ಚಬೇಡ.
ಚಿನ್ನಿ, ಹಿಂಸೆ ಅದು.
ಅಮ್ಮ, ಅಮ್ಮನೇ ಹಚ್ಚು,
ಬಿಡು ರವಿ, ಬಿಡು ರವಿ.
ಅಮ್ಮ ಅವಳೇ ಅವಳೇ ಇದೆತ್ತಲೆ ಇದೆಲ್ಲ ಕಷ್ಟ ಆಗುತ್ತೆ.
ಅಮ್ಮನೇ ಹಚ್ಚಲಿ ಬಿಡು.
ತಿರುಬಂದ ಕೈ ಸುಡುತ್ತೆ. ಇವೆಲ್ಲ ಹಚ್ಚಲಿ ಅವಳು. ಸ್ಪಾರ್ಕಲ್ ಚಿಕ್ಕ ಹಚ್ಕೊಡ್ತೀನಿ.
ಬಿಡು,
ಏನಾಗುತ್ತೆ?
ಹಚ್ತೀನಿ ಬಿಡು, ಮೇಲೆ ಹಚ್ತೀನಿ.
ಹಚ್ಚಲಿ ಬಿಡು ರಘು.
ಹಚ್ತೆ, ಏನಾಗುತ್ತೆ? ಬರ್ತಿಲ್ಲ.
ಇಲ್ಲ, ಅವ್ಳು ಕಷ್ಟ ಆಗತ್ತೆಲ್ಲ ಹಚ್ಚಕ್ಕೆ.
ಬಿಡು, ಹಚ್ಚಲಿ ಬಿಡು, ಅವನ ಇಷ್ಟ ಬಿಡು ಪಾಪ.
ಏನು ಕಷ್ಟ ಆಗಲ್ಲ.
ರೋಹಿಣಿ, ಅಲ್ಲಿ ಕುತ್ಕೊಂಬಿಡಿ ನೀವು, ಆರಾಮಾಗಿ ಬರುತ್ತೆ ಎಲ್ಲ ಕವರ್ ಆಗುತ್ತೆ.
ಆ ಕಡೆಗೆ ಅದಕ್ಕೆ ಅವಸರದಿದ್ಯಾ?
ಇಲ್ಲಿ ಕುತ್ಕೊಳ್ಳಿ ಸೆಕೆಂಡ್ ಮೆಟ್ಲಲ್ಲಿ.
ಆ ಕಡೆ ಈ ಕಡೆ ಬನ್ನಿ.
ಬಾ ಇಲ್ಲಿ ಮುಖ
ಮಾಡು.
ಇದು ಅದಷ್ಟೇ ಕಡಮ್ಮ.
Happy birthday
ಹುಡುಗ ಎಷ್ಟು ಕಷ್ಟ ಆಯ್ತು ನೋಡಿದ್ರಿ, ಅದಕ್ಕೆ ಹೇಳೋದು ಕಷ್ಟ ಆಗುತ್ತೆ ಪಾಪ ಅವಳಿಗೆ.
ಕಷ್ಟ ಆಗಲ್ಲ,
ವಾಡ್ದಕ್ಕೆ ಕಪ್ಪ ಕಪ್ಪಲಕ್ಕೆ.
ನಾನು ಹೊಡೆ ಬರ್ತೀನಿ.
ಚಿಹ್ನೆ.
ಅಲ್ಲೇ ಕೇಕ್.
ಇದಾಗಲ್ಲ ಹೋಗಪ್ಪ, ಒಂದೇ ಸಾಕು.
ಹಾಂ, ಬಿಡು ಬಿಡು, ಬೇಡ ಬಿಡು.
ಆಯ್ತಲ್ಲ.
ಹಾಂ, ಅಷ್ಟೇ ನೋಡ್ದ, ಅದಕ್ಕೆ ನಮ್ಗೆ ಗೊತ್ತಿಲ್ವಾ ಮಗನೇ? ನಿಮ್ಮ ಅಮ್ಮಂಗೆ ನೀನು ಕೊಡ್ತೀರ, ಅಮ್ಮಂಗೆ ಫಸ್ಟು.
ಹಾಂ ಚಿನ್ನಿ,
ಹಾಂ, happy birthday to you, happy birthday.
ಉಲ್ಟಾ ಆಗಿತ್ತಾ ಇದು?
ಇಲ್ಲಮ್ಮ.
ಇಲ್ಲ, ಕರೆಕ್ಟ್ ಆಗಿದೆ.
Happy
ನೀನು ಮಾಡು.
ಹಾಂ, ಬಂತು ಬಂತು ಬಂತು.
ಹ್ಞೂ, ಇತ್ತಮ್ಮ, ಇಲ್ಲಿ ಬಾ, ಇಲ್ಲಿ ಬಮ್ಮ.
birthday to you.
ಹಾಂ, ಬಂತು.
Happy birthday to you.
Wow,
ನಿನ್ನಿಂದ ಸ್ವಲ್ಪ ಉಳಿತಿದೆ, ನಿನ್ನಿಂದ.
ಆಯಿತು, ಓಕೆ ಓಕೆ,
ಆಯ್ತಾ? ಹ್ಞೂ, ಉಫ್ ಮಾಡಬೇಡ, ಓಕೆನಾ?
ಅದಂಗೆ ಉರಿತೀನಿ ಬಿಡು.
ಹಾಂ, ಬಕ್ಕಂದ ಆಯ್ತು, ಕಟ್ ಮಾಡಪ್ಪ.
ನಾನು ನಿನ್ ಕಟ್ಟ ಮನೆ
ಮತ್ತೆ ಅವ್ರ ಬರ್ತಡೆಲ್ಲ ಕಟ್ ಮಾಡಕ್ಕೆ ಹೋಗ್ತೀಯ?
ಈಗ
ಅಮ್ಮನಿಗೊಂದು ನ್ಯಾಯ, ನಮಗೊಂದು ನ್ಯಾಯ. ಬೇಕಾದ್ರೆ ನಮ್ಮ ಮಗ
ಹೌದು, ಏನಾಯ್ತು?
ಬರೀ ಎದುರುತ್ರ, ಬರೀ ಎದುರುತ್ರ, ಅಯ್ಯಪ್ಪ.
ಬಿಟ್ಬಿಡುತ್ತೆ.
ಹ್ಞೂ,
ಬಿಡಲ್ಲ ಇದು.
ಅದಕ್ಕೆ ಇದು
ಒಳಗಡೆ ಒಳಗಡೆ ಬಿಡುತ್ತೆ.
ನೀನೇ ಉಪ್ಪ, ಅಮ್ಮನ ಉಪ್ಪು ಅನ್ಬೋದಿತ್ತಾನೆ.
ನಿಮಗೆ ಕ್ರಶ್ ಆಗುತ್ತೆ, ಕ್ರಶ್ ಆಗುತ್ತೆ.
ಹಾಂ, ಅಂದ್ರೆ
ಹಾ, ಒಂದೇ ಒಂದು.
ಹ್ಞೂ, ಗಿಫ್ಟ್ ಬೀಳ್ತು, ಸರಿ ಎತ್ತಿರುತ್ತಂದ ಅಮ್ಮ. ಆಯ್ತಾ? ಅದನ್ನ ಎತ್ಕಮ್ಮ, ಅಲ್ಲ ಕಟ್ ಮಾಡಿದ್ದೀನಲ್ಲ, ಎತ್ಕಮ್ಮ.
ಯಾವಾಗಲೂ ಖುಷಿ ಖುಷಿಯಾಗಿ ಈ ಕಡೆ ತಿರುಗು.
ಈ ಕಡೆ.
ಹ್ಞೂ,
ಅಯ್ಯ,
ನೀವು ಸ್ವಲ್ಪ ಸೈಡಿಗೆ ಬನ್ನಿ ಅವರಿಗೆ ಫೋಟೋಗೆ.
ನಾನೇನ್ ಮಾಡಿದೆ ಹೊಡಿಕೆ?
ಆಯ್ತು,
ಇರು ಮಮ್ಮಿ, ನೀನು ತಿರ್ಸ್ತೀನಿ.
ನಾನ್ ಫಸ್ಟು, ನಾನ್ ಫಸ್ಟು.
ಹ್ಞೂ ಹ್ಞೂ,
ನೀನು ಯಾವಾಗಲೂ ಚೆನ್ನಾಗಿರಮ್ಮ.
ಕೇಕ್ ತಿನ್ಸಾಗ ಈ ಕಡೆ ನೋಡಿ ಮೇಡಮ್.
ನೀ ಯಾವಾಗಲೂ ಚೆನ್ನಾಗಿರಮ್ಮ, ನೀನು ಯಾವಾಗಲೂ ಚೆನ್ನಾಗಿರಮ್ಮ.
ನಿಮ್ಮಮ್ಮ ಖುಷಿಯಾಗಿರ್ಬೇಕು ಅಂದ್ರೆ ನೀವು ಗಲಾಟೆ ಮಾಡಬಾರ್ದು.
ನೀನು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ.
ಕರೆಕ್ಟ್ ಟೈಮ್ಗೆ ಎದ್ದು ಸ್ಕೂಲ್ಗೆ ಹೋಗ್ಬೇಕು. 8:30 ಬಸ್ಸು, 8:15 ಏನಾದ್ರು ಮೇಲೆ.
ಆಯ್ತಾ?
ನೀನು ಹಂಗೆ ಬೇಡ ಕರ್ಕೊಂಬೇಡ ಅಮ್ಮ, ಅವಾಗಮ್ಮ ನಿಮ್ಗೆ ಖುಷಿ ಅದು.
ರಮ್ಯಾ ಅವ್ರ ಬರ್ತಡೆ
ನಾನು ಇದು ಹಾಕಲ್ಲ, ನಾಯಿ.
10 ವರ್ಷ ಆದ್ಮೇಲೆ ಬರ್ಡೇ ಮಾಡ್ಕೋತಾ ಇದ್ದಾರೆ. ಅದು ಮಗನ ಒತ್ತಾಯದ ಮೇರೆಗೆ. ಎಲ್ಲರೂ ಒಳ್ಳೆ ಶುಭ ಕಮೆಂಟ್ಗಳನ್ನ ಹಾಕಿ.
ಮತ್ತೆ ಆಟ ಹಾಕಿ ಜೊತೆಗೆ ರಮೇಶ್ ನಗರ್ ಫ್ಯಾನ್ ಆಗಿದ್ದೆ, ಆಟ ಹಾಕಿ.
ಓ ಸೂಪರ್.
Thank you.
ಹಿಂಗೆ ಖುಷಿಯಾಗಿರಿ ಯಾವಾಗಲೂ.
ಯಾರ ರಘು ಫ್ಯಾನ್ ಅಂದ್ರೆ ಡಿಸ್ಲೈಕ್ ಹಾಕಿ.
ಏಯ್
ರಘು ಫ್ಯಾನ್ ಅಂದ್ರೆ
ಹಾಂ, ಬಟ್ಟೆ ಕೊಡು, ಬಟ್ಟೆ ಹೊಸಕ್ಕೆ. ರಮ್ಯ ಅವರೇ,
ಒಂದ್ಸಲ ಕೊಡು.
ರಮ್ಯ ಅವರು ಎಡಿಟ್ರು ಗೋವಿಂದರಾಜ್ ಅವರೇ, ದಯವಿಟ್ಟು ಎಡಿಟ್ ಮಾಡಿಬಿಡಿ. ಬಸ್ ಬಸ್ ಬನ್ನಿ ಬಸ್ ಈ ಕಡೆ.
ಕೊಡೋ ಲಗೇಜ್ನ.
ನೀವು ಹೋಗಿ ಬಸ್ ಆ ಕಡೆಗೆ.
ಸುಮ್ಮನೆ ಚಿನ್ನಿ.
ಹಾಂ, ನನ್ನ ಮನೆ
ನಂಗೆ
ಏಯ್ ಆಯ್ತು, ಸರಿ ಬಾ, ಸರಿ ಬಾ, ಆಯ್ತು.
ಆಯ್ತು, ಓಕೆ. ಇವೆಲ್ಲ ಇಲ್ಲಿ ಕಟ್ ಕಟ್ ಮಾಡ್ಬಿಡಿ ಇದನ್ನೆಲ್ಲ.
ನಂಗೆ ಕೊಡ್ದೆ.
ಇಲ್ಲ, ಕಟ್ ಮಾಡಲ್ಲ. ಆಯ್ತು ಬಾ.
ರಮ್ಯಾ ಅವರು, ರಮ್ಯಾ ಅವ್ರ ಮಗ ಅವರು, ರಮ್ಯಾ ಅವ್ರ ಹಸ್ಬೆಂಡು ಚೆನ್ನಾಗಿ ಟ್ರಿಪ್ ಹೊಡೀರಿ. ಯಾವಾಗಲೂ ಮನೇಲೇ ಇರ್ಬೇಡಿ. ಯಾವಾಗಲೂ ಸಮಾಜ ಅಂತ ಅವ್ರಿಗೆ ಬರೀ ಬುದ್ಧಿ ಹೇಳ್ಕೊಂಡು ಲೈಫ್ ವೇಸ್ಟ್ ಮಾಡ್ಕೋಬೇಡಿ. ನಿಮ್ಮ ಲೈಫ್ ಸ್ವಲ್ಪ ಎಂಜಾಯ್ ಮಾಡೋದು ಕಲ್ತ್ಕೊಳ್ಳಿ.
Thank you, thank you.
ಮತ್ತೆ ಇನ್ನೊಂದು, ಯಾವುದೇ ಕಾರಣಕ್ಕೂ ಇವ್ರನ್ನ ಇನ್ಸ್ಪೈರ್ ಮಾಡ್ಕೊಂಡು ಮೊನ್ನೆ ಇವ್ರು ವಿಡಿಯೋ ಮಾಡಿದ್ದಲ್ಲ ಹೆಲ್ಮೆಟ್ದು, ಆ ಥರ ನಿಮ್ಮ ಮನೆಯವ್ರಿಗೆ ಯಾರೇ ಥರ ಮಾಡಿ ಭಯ ಪಡಿಸ್ಬೇಡಿ ದಯವಿಟ್ಟು. ಇದು ನಮ್ಮ ರಿಕ್ವೆಸ್ಟ್, ಫ್ಯಾಮಿಲಿ ಮೆಂಬರಾಗಿ ಹೇಳ್ತಾ ಇದ್ದೀನಿ.
ಸರಿ, thank you, thank you. ನೀನು thank you ಹೇಳ್ಬಿಡು ಕಂದ.
Thank you ಅಮ್ಮ.
ಅವನು thank you ಹೇಳೋ ಮಗನೇ, ಗಿಫ್ಟ್ ಕೊಟ್ಟಿದ್ದಾನಲ್ಲ ನಿಮಗೆ.
Thank you.
ಓ, ನೋವುತ್ತೆ ಚಿನ್ನಿ.
ಚಿನ್ನಿ, ನಿನ್ ಗಿಫ್ಟ್ ಕೊಡು ಬಾ. ಸರಿ.
ಅಮ್ಮ ಬರಲ್ವಾ?
ಓಡು ಓಡು, ನಿನ್ ಗಿಫ್ಟ್ ಓಪನ್ ಮಾಡಲಿ ಅಮ್ಮ.
ಅಮ್ಮ ನಂಗೆ ಬರುತ್ತೆ. I love you.
Thank you ಮಗನೇ, ಗಿಫ್ಟ್ ಕೊಡು.
ಹೊಗೆ ಬರ್ತೈತೆ, ಸಾಂಬಾರು ಜಾಸ್ತಿ.
ಆಯ್ತು.
ಬಾರ ಬಾರ ಹೊಗೆ ಹೊಗೆ ಜಾಸ್ತಿ ಒಳ್ಳೆ
ಹ್ಞೂ ನನ್ನ ಮಗ ಏನೋ ಗಿಫ್ಟ್ ಕೊಟ್ಟಿದ್ದಾನೆ, ಓಪನ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ
ಹತ್ರ ಫೋಕಸ್ ಮಾಡಿ.
ಹ್ಯಾಪಿ ಬರ್ಡೇ ಮಾಮ್ ಅಂತ ಹಾಕ್ಬಿಟ್ಟು ಒಂದು ಹಾರ್ಟ್ ಹಾಕಿದ್ದಾನೆ. ಆ್ಯಕ್ಚುಲಿ ಅವ್ನು ಮಾಮ ಅಂತ ಕರಿಯಲ್ಲ, ಹಿಂಗೆ ಬರೀಬೇಕಾದ್ರೆ ಬರೀತಾನಷ್ಟೇ. ಓಪನ್ ಮಾಡೋಣ. ಓ, ಹಾರ್ಟ್ ಹಾಕಿ ಒಳಗಡೆ ಒಂದು ಅಮ್ಮ ಮಗುವುದು ಡ್ರಾಯಿಂಗ್ ಮಾಡಿದ್ದಾನೆ.
ಈ ಡ್ರಾಯಿಂಗ್ಗೆ ಅವ್ರ ಅತ್ತೆಯವರು ಸ್ವಲ್ಪ ಹೆಲ್ಪ್ ಇದೆ, ಅದನ್ನು ಕನ್ಸಿಡರ್ ಮಾಡಿ.
ಅವ್ರ ಅತ್ತೆ
ಅತ್ತೆ.
ಅವ್ರ ಅತ್ತೆ ಫೋಟೋ ತೋರಿಸಿದ್ರು, ಅನ್ನ ನಾವು
ಹೆಲ್ಪ್ ಮಾಡಿದೆ.
ಹಾಂ,
ಬರ್ದಿದ್ವಿ.
ಹೌದಾ?
ಹೌದು.
Okay, thank you Rohini, thank you. ನಮ್ಮ ಡಾಕ್ಟ್ರಿಗೂ thank you photo ತರಿಸಿದ್ದಕ್ಕೆ.
ಹ್ಞೂ.
ನನ್ನ ಮಗನಿಗೂ thank you gift ಕೊಟ್ಟಿದ್ದಕ್ಕೆ. Thank you. ಈ ವರ್ಷ ಸ್ಪೆಷಲ್ ಬರ್ತಾರೆ ನಮ್ಮ ಮನೆಗೆ, ಹೊಸ ಫ್ಯಾಮಿಲಿ ಮೆಂಬರ್ ಕೂಡ ಬರ್ತಾ ಇದ್ದಾರೆ ನಮ್ಮ ಡಾಕ್ಟ್ರು.
ವಿಡಿಯೋ ಕೊಟ್ಟಿ. ಫಸ್ಟು
ಮತ್ತೆ ಇನ್ನು ಮುಂದೆ ನಿಮ್ಮ ಯೂಟ್ಯೂಬರು ಅವಳು ಅದೇ ಹಳೇ ಪ್ಯಾಟ್ರನಲ್ಲಿ ಹಳೆ ಜಾಕೆಟ್ಸಲ್ಲಿ ವಿಡಿಯೋ ಮಾಡಲ್ಲ. ಇನ್ನು ಮುಂದೆ ಈ ಥರ ಕಲರ್ಫುಲ್ ಆಗಿರ್ತಾರೆ. ನಿಮ್ಮೆಲ್ಲ ತುಂಬ ಕಮೆಂಟ್ ಹಾಕಿದ್ದೀರಾ, ಇವಳು ಮನೇಲಿ 3 ಬೀರು ಬಟ್ಟೆ ಇದೆ, ಬಟ್ ಹಾಕಲ್ಲ ನಮ್ಗೆ ಅವಮಾನ ಮಾಡೋಕ್ಕೆ. ಇನ್ನು ಮುಂದೆ ಈ ಥರ ಕಲರ್ಫುಲ್ ಆಗಿರ್ತಾರೆ. ಇದು ನಮ್ದು ಈ ವರ್ಷ ಕೊಡ್ತಿರೋ ಭರವಸೆ.
ಡಾಕ್ಟರ್ ಡಾಕ್ಟರ್.
ಇವರೇ ನಮ್ಮ ರಮ್ಯ ಜಗತ್ ಅವರ ಎಡಿಟ್ರು ಗೋವಿಂದರಾಜು, ಒಳ್ಳೆ ಶಿಷ್ಯ ನಮ್ಮ ರಮ್ಯಾ ಅವ್ರಿಗೆ. ಅಷ್ಟು ನಮ್ಮ ರಮ್ಯ ಅವ್ರು ಯಾರೂ ನಂಬಲ್ಲ, ಬಟ್ ಈ ಹುಡುಗನ ತುಂಬ ಚೆನ್ನಾಗಿ ನಂಬಿದ್ದಾರೆ. ಅವನು ಹಂಗೆ ತುಂಬ ಲಾಯಲ್ಟಿ ಆಗಿದ್ದಾನೆ.
ನೀವು ಕಮೆಂಟ್ ಮಾಡಿ. ನೆಕ್ಸ್ಟ್ ಏನಾದ್ರು ರಮ್ಯಾ ಜಗತ್ ವಿಡಿಯೋ ಮಾಡಿದಾಗ ರಮ್ಯಾ ಜಗತ್ ಮೈಸೂರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Okay, thank you, thank you.
ಬಾಣದಾರಿಯಲ್ಲಿ ಸೂರಜಾರಿ ಹೋದ, ಚಂದ್ರ ಮೇಲೆ ಬಂದ, ಏನಂತಾರೆ ಅಂದ ನೋಡು ತೆಂದ ಚಂದ್ರ, ರಾತ್ರಿ ಆಯ್ತು ಮನಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನೀನಾಡೋ ಮಾತೆಲ್ಲ ಜೀನಿನಂತೆ. ಅಷ್ಟೇ.
ಅಷ್ಟೇನಾ? ಓಕೆ, ಆಯಿತು, ಬಾಯ್ ಮಾಡ್ಬಿಡು.
ಅಷ್ಟೇ ಗೊತ್ತಿರೋದು.
ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. Thank you ಹೇಳ್ಬಿಡು.
Thank you, bye.
Bye bye bye.